ಅದಕ್ಕೆ ಆ ಸ್ಪಷ್ಟೀಕರಣದ ರೀತಿಯಲ್ಲಿ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ. ನಮ್ಮಲ್ಲಿ ಫಸಲ್ ಬಿಮಾ ಯೋಜನೆ ಇದೆ. ಫಸಲ್ ಬಿಮಾ ಯೋಜನೆ ಬಗ್ಗೆ ನಮ್ಗೆ ಗೊತ್ತಿದೆ. ಅದರೊಳಗೆ ಭತ್ತ, ಬೇರೆ ಬೇರೆ ಕೃಷಿ ಬೆಳೆಗಳು ಬರ್ತದೆ. ನಾನು ನಮ್ಗೆ ಸಂತೋಷದಿಂದ ಹೇಳ್ತೇನೆ, ಈ ವರ್ಷ ಫಸಲ್ ಬಿಮಾ ಯೋಜನೆಯಲ್ಲಿ ನಮ್ಮ ಜಿಲ್ಲೆಗೆ ನಲವತ್ನಾಲ್ಕು ಕೋಟಿ ಮೂವತ್ನಾಲ್ಕು ಲಕ್ಷ ರೂಪಾಯಿ ಬಂದದ. ನಲವತ್ನಾಲ್ಕು ಕೋಟಿ ಮೂವತ್ನಾಲ್ಕು ಲಕ್ಷ ಎಪ್ಪತ್ತೇಳು ಸಾವಿರದ ಏಳ್ನೂರ ನಲವತ್ತೆಂಟು ರೂಪಾಯಿ ಬಂದದ. ಅದರೊಳಗೆ ಭಟ್ಕಳ ಮತ್ತು ಕುಮಟಾ ಮತ್ತು ಹೊನ್ನಾವರರು ಸೇರ್ಕೊಂಡಿದೆ. ಘಟ್ಟದ ಮೇಲಿನ ತಾಲೂಕುಗಳು ಜಾಸ್ತಿ ಇದೆ, ಯಾಕಂದ್ರೆ ಭತ್ತ ಬೆಳೆಯುವ ಪ್ರದೇಶ ಜಾಸ್ತಿ ಇದೆ, ಅಲ್ಲಿ ಅದರದೇ ಆದಂತಹ ಸಮಸ್ಯೆಗಳು ಜಾಸ್ತಿ ಇದೆ, ಹಾಗಾಗಿ ಅದು ಬರ್ತಾ ಇದೆ. ಫಸಲ್ ಬಿಮಾ ಯೋಜನೆ ಬಗ್ಗೆ ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ. ಆದರೆ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ಅಂತ ಪ್ರಾರಂಭ ಆಗಿರೋದು ಎರಡ್ ಸಾವಿರದ ಹದಿನಾರರಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಿಯಾಗಿ ರೈತರ ಕಷ್ಟಗಳಿಗೆ ಸ್ಪಂದಿಸೋದಕ್ಕೆ ಅನೇಕ ಯೋಜನೆಗಳನ್ನ ರೂಪಿಸಿದ ಹಾಗೆ ಈ ಫಸಲ್ ಬಿಮಾ ಯೋಜನೆಯನ್ನ ರೂಪಿಸಿದ್ದಾರೆ. ಇದು ಹವಾಮಾನ ಆಧಾರಿತ ಬೆಳೆ ವಿಮೆ. ಮಳೆ ಜಾಸ್ತಿ ಆಗಲಿ, ಮಳೆ ಕಡಿಮೆ ಆಗಲಿ, ಬಿಸಿಲು ಜಾಸ್ತಿ ಆಗಲಿ, ಬಿಸಿಲು ಕಡಿಮೆ ಆಗಲಿ, ಹ್ಯುಮಿಡಿಟಿ ಪ್ರಮಾಣ ಹೆಚ್ಚು ಕಡಿಮೆ, ಇದರೊಳಗೆ ಏನೇ ಆದರೂ ಸಹ ನಮ್ಮ ನಾಲ್ಕು ಬೆಳೆಗಳಿಗೆ ಅನುಕೂಲ ಆಗುವಂತೆ ನಮ್ಮ ಜಿಲ್ಲೆಯ ದೃಷ್ಟಿಯಿಂದ ಈ ವಿಮಾ ಯೋಜನೆ ನಮ್ಮ ಜಿಲ್ಲೆಗೆ ಬರ್ತಾ ಇದೆ. ಅಡಿಕೆ, ಮಾವು, ಶುಂಠಿ ಮತ್ತು ಕಾಳುಮೆಣಸು. ಈ ಬಾರಿಗೆ ನಮ್ಗೆ ಇದೆಲ್ಲದಕ್ಕೂ ಹಣ ಬಂದದೆ, ಇದೆಲ್ಲದಕ್ಕೂ ಹಣ ಬಂದದೆ. ನಮ್ಮ ನಮ್ಮ ಭಾಗದಲ್ಲಿ ಒಂದೊಂದಕ್ಕೆ ಒಂದೊಂದು, ಈ ಕಾಳುಮೆಣಸಿಗೆ ಅಂಕೋಲಾದಲ್ಲಿ ಬಂದದೆ, ಕಾರವಾರಕ್ಕೆ ನಮ್ಗೆ ಬರಲಿಲ್ಲ, ಯಾಕಂದ್ರೆ ಅಲ್ಲಿ ಅಡಿಕೆಯೂ ಇಲ್ಲ, ಕಾಳುಮೆಣಸು ಇಲ್ಲ. ಹೀಗೆ ಬೇರೆ ಬೇರೆ ಕಡೆ ಶುಂಠಿಗೆ ಬಂದದೆ, ಮಾವಿಗೆ ಹಳಿಯಾಳದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾವಿಗೆ ಬಂದದೆ. ಹೀಗೆ ಬೇರೆ ಬೇರೆ ಬೆಳೆಗೆ ಬೇರೆ ಬೇರೆ ಕಡೆಗೆ ಎಲ್ಲ ರೈತರಿಗೂ ಸಾಮಾನ್ಯವಾಗಿ ಇದು ಬಂದದೆ. ಇದು ಎರಡ್ ಸಾವಿರದ ಹದಿನಾರರಿಂದ ಇರೋದು. ಇಲ್ಲಿ ಈಗಾಗಲೇ ಉಲ್ಲೇಖ ಮಾಡಿದ್ರು, ಯಾರು ಬೆಳೆ ಸಾಲ ತಗೊಳ್ತಾರಲ್ಲ ಸೊಸೈಟಿಯಲ್ಲಿ, ಆಗ ಈ ಹವಾಮಾನ ಆಧಾರಿತ ಬೆಳೆ ವಿಮೆಗೆ ಪ್ರೀಮಿಯಂ ಅನ್ನ ಅಲ್ಲಿ ತುಂಬಿಸ್ಕೊಳ್ತಾರೆ. ಬೆಳೆ ಸಾಲದಲ್ಲಿ ಅದನ್ನ ಕಟ್ ಮಾಡಿ ತುಂಬಿಸ್ಕೊಳ್ತಾರೆ. ನಿಮ್ಗೆಲ್ಲ ಗೊತ್ತಿದೆ. ಯಾರಾದ್ರೂ ಬೆಳೆ ಸಾಲ ತೆಗೆದುಕೊಳ್ಳದೆ ಇದ್ರೆ ಅವರು ಪ್ರೀಮಿಯಂ ತುಂಬಿದ್ರಷ್ಟೇ ಹವಾಮಾನ ಆಧಾರಿತ ಬೆಳೆ ವಿಮೆ ಬರ್ತದೆ. ಪ್ರೀಮಿಯಂ ತುಂಬಲಿಲ್ಲ ಆದ್ರೆ ಬರೋದಿಲ್ಲ. ಹಾಗಾಗಿ ನಾನೇ ಮೊನ್ನೆ ಒಬ್ರು ಅರ್ಜಿ ಕೊಟ್ರು, ಬಂದು ನಮ್ಗೆ ವಿಮೆನೇ ಬರಲಿಲ್ಲ, ನೀವು ಎಲ್ಲರಿಗೂ ಅಭಿನಂದನೆ ಅದು ಇದು ಹೇಳ್ತಿದ್ದೀರಿ. ಕಡೆ ಎಂತ ಆಯ್ತು ಒಳಗೆ ಕೇಳಿದ್ರೆ ಆ ಸೊಸೈಟಿಯವ್ರ ಹತ್ರ ಇವನು ನೀವು ನಂದು ವಿಮೆ ತುಂಬುದು ಬೇಡ ಹೇಳಿ ಜಗಳ ಮಾಡ್ಕೊಂಡಿದ್ದಾನೆ.
ಆ ಸೊಸೈಟಿಯವರು ಅವನು ವಿಮೆ ತುಂಬಲಿಲ್ಲ, ಈಗ ವಿಮೆ ಬರಲಿಲ್ಲ ಹಣ, ಈ ನನಗೆ ಬೈದ್ರೆ ಹೆಂಗೆ ಇದು? ಹಾಗಾಗಿ ನಿಮ್ಗೆ ಗೊತ್ತಿರಲಿ, ನಿಮ್ಮ ಸೊಸೈಟಿಯಲ್ಲಿ ಬೆಳೆ ಸಾಲ ಯಾವ್ಯಾವ ಕೊಡ್ತಾರೋ ಆಗ ಈ ವಿಮೆಯನ್ನ ಸೊಸೈಟಿಯವರೇ ತುಂಬಿಕೊಳ್ತಾರೆ. ತುಂಬಿದಾರ ಇಲ್ಲ ಒಂದ್ಸಲ ಚೆಕ್ ಮಾಡ್ಬಿಡ್ರಿ ನೀವು, ಯಾಕಂದ್ರೆ ತುಂಬ ತುಂಬ್ಕೋತಾರೆ ಅವ್ರು, ಕಡ್ಡಾಯ ಇದೆ ಅವರಿಗೆ. ಹಾಗಾಗಿ ಅದನ್ನು ತುಂಬಿಕೊಳ್ಳ ಅವ್ರು ತುಂಬೋ ಕೆಲಸ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಈ ವರ್ಷವೂ ಮತ್ತೆ ನೀವು ಈ ಪ್ರೀಮಿಯಂ ಅನ್ನ ತುಂಬಲೇಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ ನಿಮಗೆ. ಯಾಕೆಂದ್ರೆ ಮಳೆಗಾಲದ ರೀತಿ ರೀತಿಗಳನ್ನ ನೋಡ್ತಿದೀವಿ ನಾವು, ಏನಾಗ್ತಾ ಇದೆ ಏನಾಗ್ತಾ ಇದೆ ಅಂತ. ಹಾಗಾಗಿ ರೈತರು ಯಾವ ಸವಾಲನ್ನ ಎದುರಿಸಬೇಕಾಗತ್ತೆ ಅನ್ನೋದನ್ನ ನಮ್ಮ ಕಣ್ಮುಂದೆ ಚಿತ್ರಣ ಇದೆ. ಆ ಹಿನ್ನೆಲೆಯಲ್ಲಿ ನಮಗೊಂದು ಆಧಾರ ಆಗೋದಕ್ಕೆ ನಮಗೆ ಬೆಳೆ ವಿಮೆಯನ್ನ ಕಂತನ್ನ ನಾವು ತುಂಬಬೇಕು. ಈ ವರ್ಷವೂ ಬೆಳೆ ಸಾಲ ಈಗ ಕೊಡ್ತಿದ್ದಾರೆ. ಹಾಗಾಗಿ ಈಗ ಬೆಳೆ ವಿಮೆಯನ್ನ ತುಂಬೋದು ಬೇಡ ಅಂತ ಅಲ್ಲಿ ಇಲ್ಲಿ ಯಾಕೆ ತುಂಬಬೇಕು, ನಮ್ಗೆ ಬರುವುದಿಲ್ಲ, ಅದೆಲ್ಲ ಇಲ್ಲ, ತುಂಬಬೇಕು. ಸರ್ಕಾರದ ಯೋಜನೆ ಲಾಭ ನಮ್ಗೆ ಸಿಗ್ತದೆ, ಹಾಗಾಗಿ ತುಂಬಬೇಕು ಅಂತಲೂ ನಾನು ಕೇಳ್ಕೊಳ್ತೇನೆ. ನಾನು ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಂಬತ್ಮೂರು ಸಾವಿರ ಸರ್ವೆ ನಂಬರ್ಗೆ ಸುಮಾರು ನಲವತ್ತು ಸಾವಿರದಷ್ಟು ರೈತರಿಗೆ ಅಂದಾಜು ಇದು ಸರ್ವೆ ನಂಬರ್ ಪಕ್ಕ, ರೈತರು ಎಷ್ಟಾಗ್ತಾರೆ ಹೇಳೋದು ಒಂದು ಸ್ವಲ್ಪ ವಿವಾದದ ವಿಷಯ. ಎಂಬತ್ಮೂರು ಸಾವಿರ ಸರ್ವೆ ನಂಬರ್ ಅದೇ, ಆದ್ರೆ ರೈತರು ಎಂಬತ್ಮೂರು ಸಾವಿರ ಆಗ್ತಾರೆ ಹೇಳಿಲ್ಲ, ಅದೊಂದು ನಲವತ್ತೈವತ್ತು ಸಾವಿರ ತನಕ ಆಗಬಹುದು ಅಂತ ಒಂದು ಅಂದಾಜು ನಾವು ತೆಗೆದಿದ್ದೀವಿ. ಅದ್ರ ವಿವರ ಸರ್ವೆ ನಂಬರ್ ಪ್ರಕಾರ ಹಣ ಕೊಡ್ತಾರೆ. ಹಾಗಾಗಿ ಅದಕ್ಕೆ ಆ ನಮಗೆ ಸುಮಾರು ನಲವತ್ತೈವತ್ತು ಸಾವಿರ ಜನ ರೈತರಿಗೆ ಈ ವರ್ಷ ಅತಿ ಹೆಚ್ಚು ಬೆಳೆ ವಿಮೆ ಬಂದದೆ. ಹಿಂದೆ ಎಂದೂ ಎರಡ್ ಸಾವಿರದ ಹದಿನಾರರಿಂದ ಹಿಡಿದು ನನ್ನ ಹತ್ರ ಅಂಕಿ ಸಂಖ್ಯೆ ಅದೇ, ಇಷ್ಟು ಹಣ ಬಂದಿರಲಿಲ್ಲ. ಈ ವರ್ಷ ಎಂಬತ್ತೆರಡು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಹಣ ನಮ್ಮ ಜಿಲ್ಲೆಯ ರೈತರಿಗೆ ಹವಾಮಾನ ಆಧಾರಿತವಾದ ಬೆಳೆ ವಿಮೆ ಬಂದದೆ. ಇದರೊಳಗೆ ನೂರ ತೊಂಬತ್ತಾರು ಗ್ರಾಮ ಪಂಚಾಯಿತಿಯ ಸುಮಾರು ನಲವತ್ತೈವತ್ತು ಸಾವಿರ ರೈತರಿಗೆ ಇದು ಎಲ್ಲ ನಮ್ಮ ಎಲ್ಲಾ ತಾಲೂಕುಗಳಿಗೂ ಹನ್ನೊಂದು ತಾಲೂಕಿನ ರೈತರಿಗೆ ಇಷ್ಟು ಹಣ ಬಂದಿದೆ. ಈ ಸಲ ಇದು ಯಾವಾಗಲೂ ಬರ್ತಾ ಇದೆ, ಎರಡ್ ಸಾವಿರದ ಹದಿನಾರರಿಂದ ನಮ್ಮ ಜಿಲ್ಲೆಗೆ ಹಣ ಬರ್ತಾ ಇದೆ ರೈತರಿಗೆ, ಯಾವಾಗಲೂ ಬರ್ತಾ ಇದೆ. ಈ ವರ್ಷಕ್ಕೆ ಇದು ಎಂತಕ್ಕೆ ಸನ್ಮಾನ ಕಾಗೇರಿ ಅವರಿಗೆ ಹೇಳಿ ಕೆಲವರೆಲ್ಲ ಕೇಳಿದ್ದು, ನನಗೂ ಕೇಳಿದ್ರು, ಇದು ಎಂತಕ್ರೀ ನಿಮ್ಗೆ ಈ ಸಲ ಸನ್ಮಾನ? ಸಹಜ, ಅತ್ಯಂತ ಸಹಜವಾದ ಪ್ರಶ್ನೆ. ಇಷ್ಟು ವರ್ಷ ಇಲ್ಲದೆ ಹೋದ್ದು ಈ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ಹಣ ನಮಗೆಲ್ಲ ಬರ್ಲಿಲ್ವೋ? ಬಂದಿತ್ತು. ಈ ವರ್ಷಕ್ಕೆ ಕಾಗೇರಿ ಅವರಿಗೆ ಎಂತಕ್ಕೆ ಸನ್ಮಾನ ಅಂತ ನಾನು ಅತ್ಯಂತ ವಿನಮ್ರವಾಗಿ ನಿಮ್ಮ ಹತ್ರ ಹೇಳ್ತೇನೆ. ನನಗೆ ಯಾವುದೇ ಕಾರಣಕ್ಕೂ ಸನ್ಮಾನಕ್ಕಾಗಿ ಈ ಸನ್ಮಾನ ನನಗೆ ಅಗತ್ಯ ಇಲ್ಲ. ಈಗ ನಾನು ಇದು ಬರದೇ ಹೋದ ವಿಮೆಯನ್ನ ನಿಮಗೆ ಕೊಡಿಸಿದ್ದೀನಿ ಅನ್ನೋ ಸಮಾಧಾನ ನನಗೂ ಇದೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಸನ್ಮಾನ. ಹಾಗಾದ್ರೆ ಯಾಕೆ ಬರಲಿಲ್ಲ, ಬರೋದಿಲ್ಲ ಆಗಿತ್ತು, ಇದು ಯಾಕೆ ಸಮಸ್ಯೆ ಆಗಿತ್ತು ಅನ್ನೋದು ನಾನು ನಿಮಗೆ ಒಂದು ನಿಮಿಷ ಹೇಳಬೇಕಾಗತ್ತೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು, ನಾನು ರೌಂಡ್ ಫಿಗರ್ ಆಗಿ ಹೇಳ್ತಿದ್ದೀನಿ ಎಲ್ಲವನ್ನು, ಸುಮಾರು ಮುನ್ನೂರರಷ್ಟು ಮಳೆ ಮಾಪನ ಯಂತ್ರಗಳಿದೆ ನಮ್ಮ ನಮ್ಮ ಪಂಚಾಯತ್ದಲ್ಲಿ ಇದೆ ಮಳೆ ಮಾಪನ ಯಂತ್ರಗಳು. ಮೊದಲೆಲ್ಲ ನಿಮ್ಗೆ ಗೊತ್ತದಿಲ್ಲ, ಶಾಲೆ ಬದಿ ಒಂದು ಕಟ್ಟೆ ಕಟ್ಟಿಡ್ತಿದ್ರು, ಸೊಸೈಟಿ ಬದಿಗೆ ಇಡ್ತಿದ್ರು, ದೇವಸ್ಥಾನ ಬದಿಗೆ ಇಡ್ತಿದ್ರು, ಯಾರೋ ಹೋಗಿ ಅಳಿತಿದ್ರು, ಮಳೆ ಎಷ್ಟು ಬಂತು ಎಷ್ಟಿಲ್ಲ ರಿಪೋರ್ಟ್ ಆಗ್ತಿತ್ತು, ಹಿಂಗೆಲ್ಲ ಇತ್ತು. ಈಗ ಇಲೆಕ್ಟ್ರಾನಿಕ್ ಅಂದ್ರೆ ಆಧುನಿಕ ತಂತ್ರಜ್ಞಾನದ ಬಳಕೆಯನ್ನು ಮಾಡಿ ಹೊಸ ಒಂದು ಮಷಿನ್ ಬಂದದೆ. ಪ್ರತಿ ಪಂಚಾಯತ್ದಲ್ಲಿ ಅದೇ, ಪ್ರತಿ ಪಂಚಾಯತ್ದಲ್ಲಿ ಅದೇ. ಯಾರಾದ್ರೂ ನೋಡದೆ ಹೋದ್ರೆ ಪಂಚಾಯತಲ್ಲಿ ಹೋಗಿ ನೋಡ್ಬೋದು ಅಲ್ಲದೆ. ಆದ್ರೆ ನಮ್ಮ ಸಮಸ್ಯೆ ಏನಾಗಿದೆ ಅಂದ್ರೆ, ಕಳೆದ ಒಂದೆರಡು ವರ್ಷಗಳಿಂದ ಈ ಮಳೆ ಮಾಪನ ಯಂತ್ರಗಳಿದೆಯಲ್ಲ ಅದು ಹಾಳಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ನೂರೈವತ್ತು ಯಂತ್ರ ಹಾಳಾಗಿದೆ. ನೂರೈವತ್ತು ಮಳೆ ಮಾಪನ ಯಂತ್ರಗಳು ಹಾಳಾಗಿದೆ. ಇದು ನಮ್ಮೆಲ್ಲರ ಸಮಸ್ಯೆಗೆ ಮೂಲ ಕಾರಣ. ಈಗಲೂ ಆ ಸಮಸ್ಯೆ ಇದೆ, ಹಾಳಾಕೊಂಡೇ ಇದೆ. ನಿಮ್ಮ ಪಂಚಾಯತ್ದಲ್ಲಿ ಮಳೆ ಎಷ್ಟು ಬಂತು ಅಂತ ನಮ್ಗೆ ಯಾಕೆ ಗೊತ್ತಾಗೋದಿಲ್ಲ ಅಂದ್ರೆ, ಸರ್ಕಾರಕ್ಕೆ ಯಾಕೆ ಗೊತ್ತಾಗೋದಿಲ್ಲ ಅಂದ್ರೆ ನಿಮ್ಮ ಯಂತ್ರ ಹಾಳಾಕೊಂಡಿದೆ. ಈಗ ಈ ವಿಮೆ ನಮಗೆ ಸಾಮಾನ್ಯವಾಗಿ ನವೆಂಬರ್ ಡಿಸೆಂಬರ್ ಅಲ್ಲಿ ಬರ್ಬೋದು, ಬರುವಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಈ ನಮ್ಮ ವಿಮೆಯ ವರ್ಷ ಯಾವುದು ಅಂತ ಕೇಳಿದ್ರೆ ಆಗಸ್ಟ್ ಒಂದರಿಂದ ಜುಲೈ ಮೂವತ್ತೊಂದು, ಆಗಸ್ಟ್ ಒಂದರಿಂದ ಜುಲೈ ಮೂವತ್ತೊಂದು ವಿಮೆ ವರ್ಷ. ನಾನು ನಮಗೆಲ್ಲ ಕನ್ಫ್ಯೂಷನ್ ಇರ್ತದೆ, ಯಾವ ಜನವರಿಯಿಂದ ವರ್ಷ ಅಂತಾರೆ, ಯುಗಾದಿಯಿಂದ ವರ್ಷ ಅಂತಾರೆ. ಇದು ಹಾಗಲ್ಲ, ಈ ಹವಾಮಾನ ಆಧಾರಿತವಾದ್ದು ಆಗಸ್ಟ್ ಒಂದರಿಂದ ಜುಲೈ ಮೂವತ್ತೊಂದು ಇದ್ರ ವರ್ಷ. ಈಗ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ವಿಮೆ ಈಗ ನಮಗೆ ಬಂದಿರೋದು. ಈಗ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಯೋಜನೆಯನ್ನು ರೂಪಿಸುತ್ತೆ, ಹಣ ಅದರದ್ದು ಭಾಗದ ಹಣವನ್ನ ಅದು ಕೊಡುತ್ತೆ, ಮತ್ತು ಈ ಮಳೆ ಮಾಪನ ಯಂತ್ರಗಳನ್ನು ಸಹ ಅದು ಕೊಡುತ್ತೆ, ಮತ್ತು ಯಂತ್ರಗಳ ನಿರ್ವಹಣೆಗೆ ರಾಜ್ಯ ಸರ್ಕಾರನೇ ಮಾಡಬೇಕು, ಮತ್ತು ರಾಜ್ಯ ಸರ್ಕಾರಕ್ಕೆ ಅದರ ಹಣವನ್ನು ಕೊಡುತ್ತೆ ಕೇಂದ್ರ ಸರ್ಕಾರ. ಇಲ್ಲಿ ನಮಗೆಲ್ಲ ಗೊತ್ತಿದ್ದಂತೆ ಈ ಒಂದು ಸಂಸ್ಥೆ ಕೆ ಎನ್ ಅಲ್ಲ, ನಾನು ಇಲ್ಲೇ ಇಲ್ಲೇ ಇದೆ, ನಾನು ಹೇಳ್ತೀನಿ. ಇಲ್ಲಿ Karnataka state natural disaster ಮ್ಯಾ ಮಾನಿಟರಿಂಗ್ ಸೆಲ್ ಅಂತಿದೆ, K S N D M C ಅಂತ. ಇವರು ಈ ಮಳೆ ಮಾಪನ ಯಂತ್ರವನ್ನ ಸರಿಯಾಗಿ ಇಟ್ಕೊಳ್ಬೇಕು. ಇದು ಇವರಿಗೆ ನಾವು ದುಡ್ಡು ಕೊಡ್ತೇವೆ, ನೀವು ಅದನ್ನು ನಿರ್ವಹಣೆ ಮಾಡಲಿಕ್ಕೆ. ಆದ್ರೆ ಬಹಳ ಬೇಸರದಿಂದ ಹೇಳಬೇಕು, ಇನ್ಯಾವುದೇ ರಾಜಕಾರಣದ ಕಾರಣಕ್ಕಲ್ಲ, ಕಳೆದ ಎರಡು ವರ್ಷದಿಂದ ಇದರದ್ದು ಯಾರು ನಿರ್ವಹಣೆ ಮಾಡಬೇಕಿತ್ತೋ ಅವರಿಗೆ ರಿನ್ಯೂವಲ್ಲೂ ಮಾಡಿಕೊಡ್ಲಿಲ್ಲ, ಇನ್ನೂ ಇದುವರೆಗೂ ಹೊಸ ಟೆಂಡರ್ ಅನ್ನು ಕರೆದಿಲ್ಲ. ಅದರ ನಿರ್ವಹಣೆಗೆ ಈಗ ಹಾಳಾಕೊಂಡದೆಯಲ್ಲ, ಸರಿ ಮಾಡ್ಬೇಕಲ್ಲ, ಯಾರು ಸರಿ ಮಾಡಬೇಕು? ನೀವು ನಾವು ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಒಮ್ಮೆ ನಾವು ಮಾಡಿದ್ರು ಅದನ್ನು ಒಪ್ಪುವುದಿಲ್ಲ ಸರ್ಕಾರ, ಅಥವಾ ಅದಕ್ಕೆ ಒಪ್ಪಿದ್ರು ಅದು ಖರ್ಚು ಅಲ್ಲಿ ಬೀಳ್ತದೆ, ಅದು ಎಷ್ಟು ಅಷ್ಟು.
ಆದ್ರೆ ಈಗ ನಾನು ಇತ್ತೀಚೆಗೆ ನಾನು ಮಾತಾಡಿದಾಗಲೂ ಸಹ ಟೆಂಡರ್ ಕರೆಯೋ ಪ್ರೊಸೆಸ್ ನಲ್ಲಿ ಇದ್ದೇವೆ ಅಂತ, ಟೆಂಡರ್ ಡಾಕ್ಯುಮೆಂಟ್ ಆಗಿದೆ ಅಂತ ಹೇಳ್ತಿದ್ದಾರೆ ಹೊರತು ಟೆಂಡರ್ ಕರೆದಿದ್ದಿದ್ರೆ ನಿನ್ನೆ ಮೊನ್ನೆ ಕರೆದಿದ್ದಿದ್ರೆ ನಂಗೆ ಗೊತ್ತಿಲ್ಲ, ಆದ್ರೆ ಇನ್ನೂವರೆಗೂ ಟೆಂಡರ್ ಕರೆದಿಲ್ಲ. ಅದರಿಂದಾಗಿ ಏನಾಗಿದೆ ಅಂದ್ರೆ ಮಳೆ ಎಷ್ಟು ಬಂತು ಅಂತಲೇ ಗೊತ್ತಾಗ್ತಾ ಇಲ್ಲ. ರಾಜ್ಯ ಸರ್ಕಾರವೇ ಇನ್ಶೂರೆನ್ಸ್ ಕಂಪನಿಗೆ, ಕೇಂದ್ರ ಸರ್ಕಾರಕ್ಕೆ ಮಳೆ ಎಷ್ಟು ಬಂತು ಅನ್ನುವಂತ ಅಂಕಿ ಸಂಖ್ಯೆಯನ್ನ ಕೊಡಬೇಕು. ಅಂಕಿ ಸಂಖ್ಯೆಯನ್ನು ಕೊಡೋರು ಇವರೇ ನಮಗೆ. ಈಗ ಕ್ಷೇಮ ಇನ್ಶೂರೆನ್ಸ್ ಕಂಪನಿಗೆ ಮಳೆ ಎಷ್ಟು ಬಂತು ಅಂತ ಯಾರು ಅಂಕಿ ಸಂಖ್ಯೆಯನ್ನು ಕೊಡಬೇಕು ಅಂತ ಕೇಳಿದ್ರೆ K S N N D M C ಅವರೇ ಕೊಡಬೇಕು, ರಾಜ್ಯ ಸರ್ಕಾರವೇ ಕೊಡಬೇಕು. ಸ್ಪಷ್ಟ ಇದು. ಇದು ಎಲ್ಲ ರಾಜ್ಯದಲ್ಲೂ ಹೀಗೆ ಕೇಂದ್ರ ಸರ್ಕಾರದ ಯೋಜನೆಗಳು ರಾಜ್ಯ ಕೇಂದ್ರ ಸರ್ಕಾರದಿಂದ ನಡೆಯೋದ್ರಿಂದ. ಹಾಗಾಗಿ ಕಳೆದ ಬಾರಿಗೆ ಏನಾಯ್ತು ಅಂದ್ರೆ ನೂರ ಐವತ್ತು ಕೇಂದ್ರಗಳಲ್ಲಿ ನಿಮಗೆ ನಗು ಬರುತ್ತೆ. ಈ ಉದಾಹರಣೆಗೆ ನಾನು ಹೇಳೋದು ಹತ್ತು ಪಾಯಿಂಟ್ ಒಂದು ಮಿಲಿಮೀಟರ್ ಮಳೆ ಆಯ್ತು ಅಂತ ಇಟ್ಕೊಳ್ಳಿ. ನೂರ ಐವತ್ತು ಕೇಂದ್ರದಲ್ಲಿ ಹತ್ತು ಪಾಯಿಂಟ್ ಒಂದು ಮಿಲಿಮೀಟರ್ ಮಳೆ ಆಗತ್ತೆ. ಇದು ಹೆಂಗ್ ಸಾಧ್ಯ ಹೇಳಿ? ಅಂದ್ರೆ ನೀವು ಎಲ್ಲಾ ಕಡೆಗೂ ಏನೂ ಹೆಚ್ಚು ಕಡಿಮೆ ಇಲ್ಲದೆ ಇರುವಂತೆ ನೂರೈವತ್ತು ಈ ಮಳೆ ಮಾಪನ ಯಂತ್ರಗಳು ಹಾಳಾದ್ರಿಂದ ಎಲ್ಲ ಬದಿಗೂ ಒಂದೇ ನಮಗೆ ಬರೆದು ಕಳಿಸಿದ್ರೆ ಇನ್ಶೂರೆನ್ಸ್ ಕಂಪನಿಯವರು ಲಾಭಕ್ಕೆ ಇದ್ದಾರೆ. ಅವರು ಅವರು ನಮಗಿಂತ ದುಡ್ಡು ಹಂಚುಕಿದ್ದಾರೆ. ಅವರು ಅವ್ರು ಹೇಳಿದ್ರು ಟೆಕ್ನಿಕಲಿ ಇದು ಹೇಗೆ ಸರಿ ಅಂತ. ಟೆಕ್ನಿಕಲಿ ನೀವು ನಮಗೆ ಇದು ಟೆಕ್ನಿಕಲಿ ಸರಿ ಇಲ್ಲ, ಹಾಗಾಗಿ ಈ ಅಂಕಿ ಸಂಖ್ಯೆಗಳ ಮೇಲೆ ನಾವು ವಿಮೆ ಕೊಡೋದಿಲ್ಲ ಅಂತ ಅವರು ಕೂತ್ಕೊಂಡ್ರು. ಕ್ಷೇಮ ಕಂಪನಿ ರಾಜ್ಯ ಸರ್ಕಾರದವರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ರು. ನಾನು ಅದ್ರ ಬಹಳ ವಿವರಕ್ಕೆ ಹೋಗೋದಿಲ್ಲ. ರಾಜ್ಯ ಸರ್ಕಾರ ಒಂದು ಹಂತದಲ್ಲಿ ಕೈ ಚೆಲ್ಲಿ ಕೇಂದ್ರಕ್ಕೆ ಪತ್ರ ಬರೆದು ನೀವೇ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಜನವರಿ ಒಳಗೆ ನಮಗೆ ಇಲ್ಲಿ ನಮ್ಮ ಮಧ್ಯದಲ್ಲಿ ಒಂದು ಇಬ್ಬರು ಇದ್ದಾರೆ, ನಮ್ಮ ಆ, ಇಲ್ಲಿ ಮಹೇಂದ್ರ ಇದ್ದಾರೆ, ನಮ್ಮ ಜಿಲ್ಲಾ ಯೂನಿಯನ್ ನಿರ್ದೇಶಕರು, ನೀವು ಘಟದ ಕೆಳಗೂ ಪ್ರತಿನಿಧಿಸುವಂತ ಮಹೇಂದ್ರ ಭಟ್ ಅವರು ಇದ್ದಾರೆ ಇಲ್ಲಿ, ಅವರು ಇಲ್ಲಿದ್ದಾರೆ. ಜಿ ಆರ್ ಹೆಗಡೆ ಯಡಳ್ಳಿಯವರು ನಮ್ಮ ಅಲ್ಲಿಯ ಸೊಸೈಟಿ ಅಧ್ಯಕ್ಷರು ಮತ್ತು ಕೃಷಿ ಸಮಾಜದ ಅಧ್ಯಕ್ಷರು ಇದ್ದಾರೆ. ಇಡೀ ಜಿಲ್ಲೆಯ ಸಹಕಾರಿಗಳು, ವಿಶೇಷವಾಗಿ ಘಟದ ಮೇಲಿನವರೆಲ್ಲ ಸೇರಿ ಜನವರಿ ಒಳಗೆ ಒಂದು ಪ್ರತಿಭಟನೆ ಮಾಡಿದ್ರು ಶಿರ್ಸಿಯಲ್ಲಿ. ಅಸಿಸ್ಟೆಂಟ್ ಕಮಿಷನರ್ಗೆ ಹೋಗಿ ಮನೆ ಕೊಟ್ಟು ನನಗೊಂದು ಮನವಿ ತಂದು.